ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. ಈಗ ನಾನು ಹೋಗ್ತಾ ಇರೋ ಜಾಗನೇ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ದೇವಸ್ಥಾನಕ್ಕೆ ನಾನು ನನ್ನ ಸ್ನೇಹಿತರೆಲ್ಲ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಸುಮಾರು ಬೆಂಗಳೂರಿಂದ 316 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 250 ಕಿಲೋಮೀಟ್ರ್ ಆಗುತ್ತೆ, ಹಾಗೆ ಶೃಂಗೇರಿಯಿಂದ ನಮಗೆ 75 ಕಿಲೋಮೀಟ್ರ್ ಆಗುತ್ತೆ. ಅಂತೂ ಇಂತೂ ನಾವು ಬರೋಷ್ಟ್ರಲ್ಲಿ ನೈಟ್ ಆಗಿತ್ತು. ಸೊ ದರ್ಶನ ಮಾಡಬೇಕಾಗಿತ್ತು, ಯಾಕಂದರೆ ಕ್ಲೋಸಿಂಗ್ ಟೈಮ್ ಬೇರೆ ಹತ್ರ ಇತ್ತು. ಸೊ ಹಂಗಾಗಿ ಬೇಗ ಇದ್ರ ಬಗ್ಗೆ ನಾನು ಒಂದಷ್ಟು ಇನ್ಫಾರ್ಮೇಷನ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬಸ್ಸಲ್ಲಿ ಬರೋ ಅಂಥವ್ರಿಗೆ ಡೈರೆಕ್ಟ್ ಬಸ್ ಇದೆ, ದೇವಸ್ಥಾನದ ಪಕ್ಕದಲ್ಲೇ ಬಸ್ ಸ್ಟಾಪ್ ಇದೆ. ಸೊ ಹಂಗಾಗಿ ಬಸ್ ಫೆಸಿಲಿಟೀಸು ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಬರೋವಂಥ ಫ್ಯಾಮಿಲಿಗೆ ರೂಮ್ಗಳು ತುಂಬ ಫೆಸಿಲಿಟೀಸ್ ಆಗಿರುತ್ತೆ. 250 ರೂಪಾಯಿಂದ ರೂಮ್ಸ್ ಸಿಗುತ್ತೆ ಇಲ್ಲಿ. ಹಾಗೆ ಟ್ರೈನಲ್ಲಿ ಬರೋ ಅಂಥವ್ರಿಗೆ ಬಂಟ್ವಾಳ ರೈಲ್ವೆ ಸ್ಟೇಷನ್ನು ತುಂಬ ಹತ್ತಿರವಾಗಿರುತ್ತೆ ದೇವಸ್ಥಾನಕ್ಕೆ. ನೀವು ಟ್ರೈನಲ್ಲಿ ಕೂಡ ಬರ್ಬೋದು. ಹಾಗೆ ದೇವಸ್ಥಾನದ ಟೈಮಿಂಗ್ಸ್ ನೋಡೋದಾದರೆ ಬೆಳಗ್ಗೆ 6:30ರಿಂದ 9 ಗಂಟೆ ತನಕ ಓಪನ್ ಇರುತ್ತೆ. ಮತ್ತು 11 ಗಂಟೆಯಿಂದ 2 ಗಂಟೆ ಮಧ್ಯಾಹ್ನದ ತನಕ ಓಪನ್ ಇರುತ್ತೆ. ಮತ್ತು 7 ಗಂಟೆಯಿಂದ 9 ಗಂಟೆ ನೈಟ್ ತನಕ ಓಪನ್ ಇರುತ್ತೆ. ಮಹಾಮಂಗಳಾರತಿ ಟೈಮಿಂಗ್ಸ್ ನೋಡೋದಾದರೆ ಬೆಳಗ್ಗೆ 9 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮತ್ತು ಮಧ್ಯಾಹ್ನ 1:30ಗೆ ಮಹಾಮಂಗಳಾರತಿ ಇರುತ್ತೆ. ಹಾಗೆ ನೈಟ್ 9 ಗಂಟೆಗೆ ಮತ್ತೆ ಮಹಾಮಂಗಳಾರತಿ ಇರುತ್ತೆ. ಹಾಗೆ ಅನ್ನಪೂರ್ಣೇಶ್ವರಿ ತಾಯಿ ಪಾರ್ವತಿ ತಾಯಿಯ ಇನ್ನೊಂದು ಸ್ವರೂಪ ಅಂತಲೇ ಹೇಳ್ತಾರೆ. ಅನ್ನಪೂರ್ಣೇಶ್ವರಿ ತಾಯಿ ಬಂದು ನೆಲೆಸಿದ್ದು 8ನೇ ಶತಮಾನದಲ್ಲಿ. ಬಟ್ ಇದರದ್ದು ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಮಾಡಿದ್ದು 1973ರಲ್ಲಿ ಅಕ್ಷಯ ತೃತೀಯ ದಿವಸ 5 ಅಡಿಯ ಒಂದು ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅನ್ನಪೂರ್ಣೇಶ್ವರಿ ತಾಯಿಯ ಒಂದು ದ್ವಾರ ಬಾಗಿಲು ಇದು. ಇಲ್ಲಿ ಸುಮಾರು 41 ಮೆಟ್ಲುಗಳಿದೆ. 41 ಮೆಟ್ಲು ಹತ್ತಿದ ತಕ್ಷಣ ನಮಗೆ ಡೈರೆಕ್ಟಾಗಿ ತಾಯಿಯ ದರ್ಶನಕ್ಕೆ ಬಿಡ್ತಾರೆ. ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಸ್ಥಳ ಪುರಾಣ ಏನು ಅಂತ ಅಂದರೆ, ಪಾರ್ವತಿ ತಾಯಿ ಮತ್ತು ಸಾಕ್ಷಾತ್ ಶಿವ ಇಬ್ಬರು ಕೂಡ ಪಗಡೆ ಆಟದಲ್ಲಿ ತೊಡಗಿದ್ದಾಗ ಮಾತಿನ ಒಂದು ವಾಗ್ವಾದ ಸ್ಟಾರ್ಟ್ ಆಗುತ್ತೆ. ಆ ವಾಗ್ವಾದ ಸ್ಟಾರ್ಟ್ ಆದಾಗ ಶಿವನು ಈ ಲೋಕವು ಮಾಯೆ, ಸಕಲವೂ ಮಾಯೆ, ಹಾಗೆ ಆಹಾರನೂ ಮಾಯೆ ಅಂತ ಶಿವ ಹೇಳಿದಾಗ ತಾಯಿ ಪಾರ್ವತಿ ತಾಯಿಯು ಕೋಪಗೊಂಡು ಅಲ್ಲಿಂದ ಮಾಯೆ ಆಗ್ತಾಳೆ. ಸಕಲ ಲೋಕದಲ್ಲಿರೋ ಎಲ್ಲ ಆಹಾರಗಳನ್ನು ತಾಯಿ ಪಾರ್ವತಿ ತಾಯಿ ಮಾಯೆ ಮಾಡ್ತಾಳೆ. ಮಾಯೆ ಮಾಡಿದಾಗ ಹಸುವಿನಿಂದ ಎಲ್ಲ ಜನರು ತುಂಬ ಪರದಾಡ್ತಾರೆ. ಹಾಗೆ ಶಿವನಿಗೂ ಕೂಡ ಹಸುವಿನ ಒಂದು ಬಿಸಿ ತಟ್ಟುತ್ತೆ. ಜನರ ಒಂದು ಹಸುವಿನ ಹಾಹಾಕಾರವನ್ನು ಪಾರ್ವತಿ ತಾಯಿ ನೋಡೋಕ್ಕಾಗ್ದರೆ ಕಾಶಿಲಿ ಒಂದು ಅಡುಗೆ ಮನೆಯನ್ನು ತಯಾರಿಸಿ ಆ ಅಡುಗೆ ಮನೆಯಲ್ಲಿ ಎಲ್ಲ ಜನರಿಗೂ ಆಹಾರವನ್ನು ತಾಯಿ ಪಾರ್ವತಿ ತಾಯಿಯು ನೀಡುತ್ತಾಳೆ. ಶಿವನು ಕೂಡ ಹಸಿವಿನಿಂದ ಬಳಲಿ ಕಾಶಿಗೆ ಆಗಮಿಸ್ತಾನೆ. ಶಿವ ಬಂದು ಪಾರ್ವತಿ ತಾಯಿ ಹತ್ರ ತನ್ನ ಭಿಕ್ಷಾ ಪಾತ್ರೆಯಿಂದ ಆಹಾರವನ್ನು ಭಿಕ್ಷೆಯಾಗಿ ಪಾರ್ವತಿ ತಾಯಿ ಹತ್ರ ಕೇಳ್ತಾನೆ. ಕೇಳಿದಾಗ ಪಾರ್ವತಿ ತಾಯಿಯು ಅನ್ನಪೂರ್ಣೇಶ್ವರಿ ತಾಯಿಯಾಗಿ ಮಮತೆಯಿಂದ ಶಿವನಿಗೆ ಆಹಾರವನ್ನು ನೀಡ್ತಾಳೆ. ಶಿವನ ಹಸಿವನ್ನು ನೀಗಿಸಿದ ಪಾರ್ವತಿ ತಾಯಿಯು, ಹಾಗೆ ಎಲ್ಲ ಜನರ ಒಂದು ಹಸಿವನ್ನು ನೀಗಿಸಿದ ಪಾರ್ವತಿ ತಾಯಿಯು ಅಂದಿನಿಂದ ಅನ್ನಪೂರ್ಣೇಶ್ವರಿ ತಾಯಿ ಅಂತಲೇ ಕರೆಯಲ್ಪಟ್ಟು, ಹಾಗೆ 8ನೇ ಶತಮಾನದಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ನೆಲೆಸಿದ್ದಾಳೆ. ಅನ್ನಪೂರ್ಣೇಶ್ವರಿ ತಾಯಿ ದರ್ಶನ ತಮ್ಮ ಜೀವನದಲ್ಲಿ ಒಂದು ಸರಿ ಮಾಡಿದ್ರೆ ತಮ್ಮ ಜೀವನ ಉದ್ದಕ್ಕೂ ಆಹಾರ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ನಾವು ಕೂಡ ದರ್ಶನ ಮಾಡಿ ತುಂಬ ಖುಷಿಯಾಗಿ ನಾನು ನನ್ನ ಸ್ನೇಹಿತರು ಎಲ್ಲರೂ ಅನ್ನ ಪ್ರಸಾದಕ್ಕೋಸ್ಕರ ಒಂದು ಕ್ಯೂ ಅಲ್ಲಿ ಬಂದು ಕ್ಯೂ ಅಲ್ಲಿ ಕಾಯ್ದು ಬಂದು ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ನೈಟು ಕೂಡ 3 ಟೈಮು ಕೂಡ ಊಟ ಇರುತ್ತೆ. ಇಲ್ಲಿ ಬಂದು ಯಾರೇ ಆಗಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ರೆ ಮಾತ್ರ ಅನ್ನಪೂರ್ಣೇಶ್ವರಿ ತಾಯಿಗೆ ಒಂದು ಅನುಗ್ರಹ ಆಗೋದು. ಹಾಗೆ ನಾವು ನಮ್ಮ ಸ್ನೇಹಿತರೆಲ್ಲ ಪ್ರಸಾದ, ಅನ್ನಪೂರ್ಣೇಶ್ವರಿ ತಾಯಿ ಪ್ರಸಾದ ತಗೊಂಡು ಸಂತೃಪ್ತಿಯಾಗಿ ಊಟ ಮಾಡಿ ನಾವು ಅಲ್ಲಿಂದ ಬೇರೆ ಜಾಗಕ್ಕೆ ಹೊರಟು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಮಸ್ಕಾರ.